ಆ ವಿಷಯ ಏನಂದ್ರೆ, ಇವತ್ತು ನಾವು SNR Kolar ಜಿಲ್ಲಾಸ್ಪತ್ರೆ, ಸಾರ್ವಜನಿಕ ಜಿಲ್ಲಾಸ್ಪತ್ರೆ ಏನಿದೆ ಆ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ವಿ. ಯಾಕೆ KRS ಪಕ್ಷದವರು ಈ ಒಂದು ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ವಿ ಅಂದ್ರೆ, ಇವರು
ಬರ್ಬೇಕು ಆಚೆ ಹೋಗ್ಬೇಕು.
ನೆಟ್ವರ್ಕ್ ಬರಲ್ಲ, ಹಾಗಾಗಿ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಯಾಕೆ ಇವತ್ತು ಬಂದಿದ್ದೀವಿ ಇಲ್ಲಿಗೆ ಅಂದ್ರೆ, ಇಲ್ಲಿ ಯಾರನ್ನಾದ್ರೂ ಅಡ್ಮಿಷನ್ ಮಾಡ್ಕೊಂಡ್ರೆ ಎಮರ್ಜೆನ್ಸಿ ವಾರ್ಡ್ ಅಲ್ಲಿ ಯಾವ ರೀತಿ ಚಿಕಿತ್ಸೆ ಮಾಡ್ತಾ ಇದಾರೆ ಅಂದ್ರೆ, ಅಡ್ಮಿಷನ್ ಮಾಡ್ಕೊಳ್ಬೇಕಾದ್ರೆ ಮಾತ್ರ ಅವರು ಡಾಕ್ಟರ್ ಒಂದು ಸಿಗ್ನೇಚರ್ ಮಾಡಿ ಹೋಗ್ತಾರೆ ಹೊರತು, ಅದಾದ್ಮೇಲೆ ಅವ್ರಿಗೆ ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ಬೇಕು, ಯಾವ ರೀತಿ ಅವ್ರಿಗೆ ಏನು ಪೇಷಂಟ್ ಜೊತೆ ಯಾವ ರೀತಿ ನಾವು ವರ್ತನೆ ಮಾಡಬೇಕು, ಯಾವ ರೀತಿ ಚಿಕಿತ್ಸೆ ಅವ್ರಿಗೆ ನೀಡಬೇಕು ಅನ್ನೋ ಒಂದು ಮಾನವೀಯತೆಯನ್ನ ಮರ್ತ್ಬಿಟ್ಟು ಇವರು ಬೆಳಗ್ಗೆ ಬಂದು ಏನು ಅವರ ಒಂದು ಉದ್ಯೋಗದ ಸಹಿ, ದಿನಾಂಕ ಹಾಜರಾತಿ ಸಹಿ ಇರುತ್ತೆ, ಆ ಒಂದು ಸಹಿಯನ್ನು ಹಾಕ್ಬಿಟ್ಟು ಇವರ ಒಂದು ವೈಯಕ್ತಿಕ ಕಾರಣಗಳಿಗೆ, ವೈಯಕ್ತಿಕ ಕೆಲಸಗಳಿಗೆ ಇವರು ಹೋಗುವುದು ನಮ್ಮ ಗಮನಕ್ಕೆ ಬಂದಿತ್ತು. ಹಾಗಾಗಿ ಇವತ್ತು ನಮ್ಮ ಜೊತೆ ನಿಮ್ಮ ಹೆಸರು? ಲೀಲಾವತಿ ಅನ್ನೋರು ನಮ್ಮ ಜೊತೆ ಇದ್ದಾರೆ. ಅವರು ಏನಾಗಬೇಕು ಪೇಷಂಟ್ ಅಂದ್ರೆ? ಇವ್ರ ಹಸ್ಬೆಂಡ್ ಪಾಪ ಪೇಷಂಟ್ ಆಗಿ 3 ದಿನದಿಂದ ಬೆಡ್ ಮೇಲೆ ಮಲಗಿದ್ದಾರೆ. ಆದ್ರೆ ಯಾವುದೇ ರೀತಿ ಇದುವರೆಗೂ ಚಿಕಿತ್ಸೆ ಆಗಿಲ್ಲ. ಬಂದಾಗ ಎಕ್ಸ್ರೇ ತಗೊಂಡಿದ್ದಾರೆ. ಎಕ್ಸ್ರೇ ಏನು ಅದು ರಿಪೋರ್ಟ್ ನ ಚೆಕ್ ಮಾಡೋಕ್ಕೂ ಇದುವರೆಗೂ ಡಾಕ್ಟರ್ ಬಂದಿಲ್ಲ. ಹಾಗಾಗಿ ಇವತ್ತು ನಾವು ಇಲ್ಲಿ CMO doctor ಅಂತ ಯಾರು ಕಾರ್ಯನಿರ್ವಹಿಸ್ತಾರೆ, ಅವ್ರ ಹತ್ರ ಹೋಗಿ ಮಾತಾಡೋಣ ಅಂತ ಹೋಗ್ತಾ ಇದೀವಿ.
ಬನ್ನಿ ಬನ್ನಿ, ವಿಚಾರಣೆ ಮಾಡ್ಕೊಂಡು
ತಡಿ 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 ತಡಿ.
ನೋಡಿ.
ಮೇಡಮ್, CMO ಯಾರು ಮೇಡಮ್?
ಇಲ್ಲಿ ಡಾಕ್ಟರ್ ಈ ಕಡೆ ಇದ್ದಾರೆ.
ಟ್ರೀಟ್ಮೆಂಟ್ ಮಾಡ್ಕೊಂಡ್ರೆ ಅಟ್ಲೀಸ್ಟ್ ಏನಾಗುತ್ತೆ ಗೊತ್ತಾಗುತ್ತೆ. ಅದಕ್ಕೆ ಅದನ್ನ ಇದು ಮಾಡ್ಕೊಂಡು ಹೇಳ್ತೀರಲ್ಲ, ಹಂಗೆಲ್ಲ ಇಲ್ಲ, ಮಾಡ್ಕೊಡ್ತೀನಿ ರಿಪೋರ್ಟ್ ಬೇಡ. ಬ್ಲೀಡಿಂಗು ಜಾಸ್ತಿ ಇದೆ, ಹೆಮರೇಜ್ ಆದರೆ ಎರಡು ಕಡೆ ರಕ್ತಸ್ರಾವ ಆಗ್ತದೆ. ಅದಕ್ಕೋಸ್ಕರ ಯಾಕೆಂದ್ರೆ ಅದು ಇರಲ್ವಾ, ಅದು ರಕ್ತಸ್ರಾವ ಇರೋದು. ಮಾಡಿದ್ದು ಹೇಳ್ತಾ ಇದೆಯಾ? ಎಮರ್ಜೆನ್ಸಿ ಅಂತ ಎಮರ್ಜೆನ್ಸಿ ಕಂಡೀಷನ್ಸ್ ನಾವು ಮಾಡ್ತಾ ಇದ್ದೀವಿ.
ಇಲ್ಲಿ ಡ್ಯೂಟಿ ಡಾಕ್ಟರ್ ಯಾರಿದ್ದಾರೆ ಅಂತ, ಡ್ಯೂಟಿ ಡಾಕ್ಟರ್ ಯಾರಿದ್ದಾರೆ ಅಂತ ಕೇಳಿ ಇವಾಗ ಅದನ್ನ ಅದ್ರ ಬಗ್ಗೆ ವಿಚಾರಣೆ ಮಾಡ್ತೀವಿ ಸರ್. ಇಲ್ಲಿ ಡ್ಯೂಟಿ ಡಾಕ್ಟರ್ ನೀವೇನ?
ನಾನೇ ಹೇಳಪ್ಪ ಹೇಳು, ನಾನೇ CM.
CMO
Sir ಇದು ಬಂದು
ಬನ್ನಿ, ಇವ್ರ ಕೆಲಸ ಮಾಡ್ತಾ ಇದ್ದಾರೆ, ಅವ್ರು ತೊಂದರೆ ಕೊಡೋದು ಬೇಡ, ಇವ್ರ ಹತ್ರ ಮಾತಾಡೋಣ ಬನ್ನಿ. ಸರ್, ಎಮರ್ಜೆನ್ಸಿ ವಾರ್ಡಲ್ಲಿ 21ನೇ ತಾರೀಕು ಇವ್ರ ಹಸ್ಬೆಂಡ್ ಪೇಷಂಟ್ ಆಗಿ ಇಲ್ಲಿ ಅಡ್ಮಿಷನ್ ಆಗಿರ್ತಾರೆ. ಅವ್ರಿಗೆ ಅಡ್ಮಿಷನ್ ಆಗಬೇಕಿದ್ರೆ ಅವ್ರದ್ದು ಒಂದು ಸಹಿ ಹಾಕಿ ಅಡ್ಮಿಷನ್ ಮಾಡ್ಕೊಂಡು ಚೆಕಪ್ ಮಾಡ್ತಾರೆ ಅಷ್ಟೇ. ಅದಾದ್ಮೇಲೆ ಎಕ್ಸ್ರೇ ಸ್ಕ್ಯಾನಿಂಗ್ ರಿಪೋರ್ಟ್ ತೆಗಿತಾರೆ. ಸ್ಕ್ಯಾನಿಂಗ್ ರಿಪೋರ್ಟ್ ತೆಗಿಯೋಕ್ಕೂ ಇದುವರೆಗೂ ಡಾಕ್ಟರ್ ಅಲ್ಲಿ ಹೋಗಿಲ್ಲ.
ತೆಗೀದಿದ್ರೆ ನೋಡೋದು 3 ದಿನ ಆದ್ರೂ ಡಾಕ್ಟರ್ ಹೋಗಿಲ್ಲ.
ಅಲ್ಲ, ಅಲ್ಲ, ಡಾಕ್ಟರ್ ವಾರ್ತೆ ಹೋಗ್ತಾ ಇಲ್ಲ ಅಂದ್ರೆ ಸಾರ್ವಜನಿಕ ಆಸ್ಪತ್ರೆ ಇರೋದು ಏನಕ್ಕೆ ಸರ್ಕಾರದ್ದು? ಅದು ನಾವು ನಿಮ್ಗೆ ಕೇಳ್ಬೇಕಾಗುತ್ತೆ. ಯಾಕಂದ್ರೆ ಇಲ್ಲಿ ಯಾವ ರೀತಿ ಕೆಲಸ ನಡೀತಾ ಇದೆ ನಮ್ಗೆ ಗೊತ್ತಿಲ್ಲ. ಅದಕ್ಕೆ ನಿಮ್ಮನ್ನು ವಿಚಾರ ಮಾಡ್ಕೊಂಡು ಹೋಗಿ ನಾವು ಇದ್ರ ಬಗ್ಗೆ.
ಅಲ್ಲ, ಈಗ ಪೇಷಂಟ್ ಅಡ್ಮಿಷನ್ ಆಗಿದ್ದಾರಾ?
ಹೌದು, ಅಡ್ಮಿಷನ್ ಆಗಿದೆ.
ಎಷ್ಟನೇ ದಿವಸ ಆಗಿದೆ? 21ನೇ ತಾರೀಕು.
ಮೂರು ದಿನ ಆಯಿತು.
ಯಾವ ವಾರ್ಡ್?
ಎಮರ್ಜೆನ್ಸಿ
ಎಮರ್ಜೆನ್ಸಿ ವಾರ್ಡ್. ಅಲ್ಲಿಗೆ ಡಾಕ್ಟರ್ ಬಂದಿರ್ತಾರೆ, ನೀವು ಇವತ್ತು ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ ಸರ್,
ಅಲ್ಲ, ಒಂದು ನಿಮಿಷ, ನಾನು ಮಾತಾಡ್ತೀನಿ.
ಆಯ್ತು, ಮಾತಾಡಿ ಮಾತಾಡಿ.
ನೀವು ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಲ್ವಾ, ಆ ಥರ ಏನಾದ್ರು ಕಂಪ್ಲೇಂಟ್ಸ್ ಇದ್ರೆ ಡಿಸ್ಟ್ರಿಕ್ಟ್ ಸರ್ಜನ್ ಅಥವಾ ರೆಸಿಡೆಂಟ್ ಮೆಡಿಕಲ್ ಆಫೀಸರ್ಗೆ ನೀವು ಪತ್ರ ಬರೆದು ಅಥವಾ ಡೈರೆಕ್ಟ್ ಹೋಗಿ ಕೇಳಿ.
ಸರ್, ಪತ್ರ ಬರೆಯುವಾಗ ಪೇಷಂಟ್ ಸತ್ತೋಗ್ಲೇನಾ?
ಒಂದು ನಿಮಿಷ,
ಏನೇ ಸರ್, ಏನ್ ಮಾತಾಡ್ತಾ ಇದ್ದೀರಿ ನೀವು? ಪತ್ರ ಬರೆಯುವಾಗ
ನಾನು ಮಾತಾಡೋದು ಕೇಳಿಸ್ಕೊಳ್ಳಿ,
ಇರಿ ಇರಿ, ಅವ್ರು ಮಾತಾಡ್ಬಿಡ್ಲಿ ಮಂಜಣ್ಣ.
ಹಾ, ಹೇಳಿ ಸರ್, ಹೇಳಿ
ಬಂದಿಲ್ಲ ಅಂತ ಹೇಳಿ ಕೇಳಿ, ಆಗ ಯಾಕೆ ಬಂದಿಲ್ಲ ಅಂತ ಅವ್ರು ಹೇಳ್ತಾರೆ.
ಅಲ್ಲಿ ಸಮಸ್ಯೆ ಆಗಿದೆ, ಹೋಗಿ ನೋಡಿ, ಅದನ್ನ ಕೇಳಿ ಅವ್ರಿಗೆ.
ಸರ್. ಅಲ್ಲ, ಯಾಕೆ ಬಂದಿಲ್ಲ?
ಇಲ್ಲ, ಒಬ್ಬರಿಗೆ ಅಲ್ಲ, ವಾರ್ಡಲ್ಲಿ ಈ ಒಬ್ಬರಿಗೆ ಪೇಷಂಟ್ನ ಎಲ್ಲರಿಗೂ ಇಲ್ವಾ ಅನ್ನೋದು ಅವಾಗ ತನಿಖೆ ಮಾಡ್ತಾರೆ.
ಅಲ್ಲ, ಅದು ತನಿಖೆ ನಡೆಯುತ್ತೆ.
ತನಿಖೆ ಆಮೇಲೆ ಮಾಡುತ್ತೆ ಸರ್.
ಆದ್ರೆ ನಾವು ನಿಮ್ ಗಮನಕ್ಕೆ ಯಾಕೆ ತರ್ತಾ ಇರೋದು ಅಂದ್ರೆ, ಇವಾಗ ಏನ್ ರೋಗಿ ಇರ್ತಾರೋ ಅವ್ರು ಬದುಕು ಉಳಿಬೇಕು ಅನ್ನೋದಕ್ಕೆ ನಾವು ನಿಮ್ ಗಮನಕ್ಕೆ ತರ್ತಾ ಇದ್ದೀವಿ.
ಇವಾಗ
ಎಮರ್ಜೆನ್ಸಿ ಇದ್ರೆ ನಾವು ನೋಡೇ ನೋಡ್ತೀವಿ, ನೋಡಲ್ಲ ಅಂತ ಇವಾಗ ನಾವೆಲ್ಲ ಅದನ್ನ
ಅಲ್ಲ, ಹೋಗೇ ಇಲ್ಲಲ್ಲ
ಮತ್ತೆ ಡಾಕ್ಟರ್ ಹೋಗೇ ಇಲ್ವಲ್ಲ
ನೋಡ್ತೀವಿ,
3 ದಿನದಿಂದ.
ಇವಾಗ ಇವಾಗ
ಅದು ನನಗೆ ಐಡಿಯಾ ಇಲ್ವಲ್ಲ.
ಬುಧವಾರ ನೈಟ್ ಬಂದ್ರು.
ಸರ್? ಮತ್ತೆ ಈಗ
ಇಲ್ಲಿನ CMO ನಾನು, ಇವತ್ತು CMO ನಾನು. ಇಲ್ಲಿಂದ ಬರೋ ಪೇಷಂಟ್ ಎಮರ್ಜೆನ್ಸಿ ಪೇಷಂಟ್ ನಾನು ಇಲ್ಲಿ ಕೊಡ್ತಾ ಇದ್ದೀನಿ. CMO casualty officer. ಅಲ್ಲಿಂದ ಎಮರ್ಜೆನ್ಸಿ ವಾರ್ಡ್ ಅಲ್ಲಿ ಹೋಗಿರ್ತಾರೆ, 21ನೇ ತಾರೀಕು ಹೋಗಿರ್ತಾರೆ. ಅಲ್ಲಿ ಯಾಕೆ ಬಂದಿಲ್ಲ ಅಂತ ನೀವು ಅಲ್ಲಿ ಹೋಗಿ ನನ್ನ ಕೇಳಿದ್ರೆ ನಾನೇನು
ಸರಿ ಆಯ್ತು, ಇವಾಗ ಇರಪ್ಪ, ಆಯ್ತು, ಅದೇ ಆಯ್ತು. ಇವಾಗ ನೀವಿದ್ದೀರ ಸರ್, ಇವಾಗ ನೀವು ಹೋಗ್ಬಿಡಿ.
ನಾನು ಇಲ್ಲಿ ಬರೋ ಪೇಷಂಟ್ಸ್ ನೋಡೋದು ಬೇಡವಾ?
ಅಂದ್ರೆ ಅಲ್ಲಿ ವಾರ್ಡಲ್ಲಿ ಇರೋರು ಹೋಗ್ಬಿಡ್ಲಿನ?
ವಾರ್ಡಲ್ಲಿ ಹೋಗ್ಲಿ ಅಂತಲ್ಲ, ಈ ಬರೋ ಪೇಷಂಟ್ ಎಮರ್ಜೆನ್ಸಿ ನಾನು ಒಬ್ಬನೇ ಇರೋ ಡಾಕ್ಟರ್.
3 ದಿನ ಆಗಿದೆ, ಹೊಟ್ಟೆ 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 ಊಟ ಎಲ್ಲಿದೆ, ಅದು ಏನಿದೆ ಅಂತ ನೋಡೋದಕ್ಕೆ ಡಾಕ್ಟರ್ ಇಲ್ಲ ಅಂದ್ರೆ ಇಲ್ಲ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಂತ ಹೇಳ್ಬೇಕಾಗ್ತದೆ.
ಮತ್ತೆ ಹೌದು ಯಜಮಾನ್ರೆ, ಅದನ್ನ ಇಲ್ಲಿ ನೋಡಿಲ್ಲ ಅಂತ ಅವ್ರನ್ನ ಕೇಳ್ಬೇಕು. ಇಲ್ಲಿ ನಾನ್ ಬಂದು ನನ್ನ ಕೇಳೋದು ನಾನೇನ್ ಹೇಳೋದು?
ಸಾರ್ವಜನಿಕರು ಎಲ್ಲಿ ಹೋಗ್ಬೇಕು?
ಇಲ್ಲಿ ಬರೋ ಎಮರ್ಜೆನ್ಸಿ ಪೇಷಂಟ್ ನಾನು ಇಲ್ಲಿ ಟ್ರೀಟ್ ಮಾಡೋದು.
ಸರ್, ಇವಾಗ ಅವ್ರನ್ನ ತಗೊಬಂದಿಲ್ಲ, ಅಡ್ಮಿಟ್ ಮಾಡೋದು ಹಂಗಾದ್ರೆ ನಾವು.
ಅಡ್ಮಿಷನ್ ಅಲ್ಲ ಸರ್, ಇದು ಎಮರ್ಜೆನ್ಸಿ ವಾರ್ಡ್. ಇಲ್ಲಿಂದ ರೆಫರ್ ಮಾಡಿ ಇಲ್ಲಿಂದ ಅಲ್ಲಿಗೆ ಅಡ್ಮಿಷನ್ ಮಾಡ್ತೀವಿ.
ಅಲ್ಲ, ಇಲ್ಲಿ
ಇನ್ನು ಅಲ್ಲಿ ಡಾಕ್ಟರ್ ಇಲ್ಲ ಅಂದ್ರೆ ಹೆಂಗ್ ಸರ್?
ಮತ್ತೆ ಈಗ ಅವ್ರು ರೆಫರ್ ಮಾಡಿದ್ಮೇಲೆ ಅವ್ರಿಗೆ ಚಿಕಿತ್ಸೆ ಕೊಡ್ಬೇಕಲ್ವಾ ಸರ್?
ನಿಮ್ ಚಿಕಿತ್ಸೆ ವಾರ್ಡ್ ಕೊಟ್ಟಿರ್ತಾರೆ, ಅದನ್ನ ನೀವು ಮಾಡಿಲ್ಲ ಅಂತ ನನ್ನ ಕೇಳಿದ್ರೆ ಅಲ್ಲಿ ಡಿಸ್ಟ್ರಿಕ್ಟ್ ಸರ್ಜನ್ ಕೇಳ್ಬೇಕು.
ಆ ಡಾಕ್ಟರ್ ಇಲ್ಲ ಅನ್ನೋದಕ್ಕೆ ನಿಮ್ಮ ಹತ್ರ ಬಂದಿದ್ದೀವಿ ಇವಾಗ.
ಡಿಸ್ಟ್ರಿಕ್ಟ್ ಸರ್ಜನ್ ಕೇಳ್ತೀವಿ, ಆದ್ರೆ ಅದ್ರ ಮೇಲೆ ಇವಾಗ ಡಾಕ್ಟರ್ ಮೇಲೆ ಅಧಿಕಾರಿ ನೀವೇ ಅಲ್ವಾ CM?
ಯಾವ್ದಕ್ಕೆ ಅಲ್ಲ, ಈಗ ರಾತ್ರಿ ಪಾಳ್ಯದ ವೈದ್ಯರು ನಾನು, ಕ್ಯಾಶುಯಾಲಿಟಿ ಮೆಡಿಕಲ್ ಆಫೀಸರ್.
ಇವಾಗ ಅಲ್ಲಲ್ಲ, ಈಗ ಇವಾಗ ವೈದ್ಯರು ನೀವು ಇರಪ್ಪ, ಈಗ ವೈದ್ಯರು ನೀವಿದ್ದೀರ.
ಕ್ಯಾಶುಯಾಲಿಟಿ ಇದೆ ಅಲ್ವಾ, ಈ ಎಮರ್ಜೆನ್ಸಿ ಏನಿದೆ ಇಲ್ಲಿ ಮೆಡಿಕಲ್ ಆಫೀಸರ್ ನಾನು ಇವತ್ತಿನ ಡ್ಯೂಟಿ ನನಗೆ.
ಆಯ್ತು ಸರ್, ಇರಪ್ಪ ಸರ್, ಇವತ್ತು ನೀವು ಇದ್ದೀರ, ಇವಾಗ ನೈಟ್ ಅಲ್ವಾ, ಇಲ್ಲಿ ಏನಿದೆ ಅಂತ ಅಲ್ಲಿ ಹೋಗಿ ನೋಡ್ರಿ ಅಂತ.
ಹೌದು, ಆಯ್ತು, ಇಲ್ಲಿಂದ ಇಲ್ಲೆಲ್ಲ ಕ್ಲಿಯರ್ ಆದ್ರೆ ನಾನು ಅಲ್ಲಿ ಹೋಗಿ ನೋಡ್ತೀನಿ.
ಆಯ್ತು, ಕಮಿಷನ್ ನೋಡಿ ಮಿಕ್ಕಿದ ವಿಚಾರ ನಾನು ಮಾತಾಡ್ತೀನಿ. DHO phone ಮಾಡಿದ್ದೆ, ಅವರು ದೂರ್ ಕೊಡಿ DHO ಲಕ್ಷಾಂತರ ಸಂಬಳ ಕೊಡ್ತಾರೆ ಸರ್ಕಾರದಿಂದ, ಸಾರ್ವಜನಿಕರ ದುಡ್ಡಲ್ಲಿ ಕೊಡ್ತಾ ಇರೋದಲ್ಲ, ನಾನು ಹೇಳೋದಲ್ಲ.
ಇಲ್ಲಿಂದ ಕ್ಲಿಯರ್ ಆದ್ರೆ ನಾನು ಸರ್ ಬಿಡಿ, ಅದ್ ಬಿಡಿ ಸರ್. ಈಗ ನಾನು
ಈ ರೀತಿ ಸಮಸ್ಯೆ ಆಗಿ 3 ದಿನ ಡಾಕ್ಟರ್ ಹೋಗಿಲ್ಲ ಅಂದ್ರೆ ಏನ್ ಫೈಲ್ ಸೈನ್ ಹಾಕ್ಬಿಟ್ಟು AC ರೂಮಲ್ಲಿ ಕೂತ್ಕೊಂಡು ಸಂಬಳ ಕೊಡ್ತಾ ಇರೋದು
ಯಾವ AC sir?
ಅಲ್ಲ, ನೀವು
ನಿಮ್ಮನ್ನೇ ಅಲ್ಲ. ಆ ಡಾಕ್ಟರ್ ಯಾರು ಅವರು?
ಏನಣ್ಣ ಅಣ್ಣ, ಏನ್ ನಿಮ್ ಸಮಸ್ಯೆ?
ಆ ಡಾಕ್ಟರ್ ಯಾರು ಅವರು?
ಅಲ್ಲ, ಅವ್ರು ಕೇಳಿ, ಅಲ್ಲಿ ಕೇಳಿ.
ಸಮಸ್ಯೆ ಏನ್ ಸರ್?
ಇಲ್ಲಿ ನಾನು ಕ್ಯಾಶುಯಾಲಿಟಿ ನೋಡೋದು ಬಿಡಿ.
3 ಡೇಸ್ ಇಂದ ಡಾಕ್ಟರ್ ಪೇಷಂಟ್ ನ ವಿಚಾರ ಮಾಡಿ ಯಾವುದೇ ಚಿಕಿತ್ಸೆ ಕೊಡ್ತಾ ಇಲ್ಲ
3 ದಿನ ಆಗಿದೆ, ಡಾಕ್ಟ್ರೇ ಹೋಗಿಲ್ಲ
ಎಲ್ಲಿ
ಎಮರ್ಜೆನ್ಸಿ ವಾರ್ಡಲ್ಲಿ.
ಎಮರ್ಜೆನ್ಸಿ ವಾರ್ಡಲ್ಲಿ.
ಬೆಳಗ್ಗೆ ರೌಂಡ್ಸ್ ಹೋಗಿದ್ರು, ಮಧ್ಯಾಹ್ನ ಬೆಳಗ್ಗೆ ಕೂಡ ಹೋಗಿದ್ರಂತಲ್ವಾ?
ಇಲ್ಲ, ಅವ್ರು ಅಲ್ಲೇ ಇದ್ದಾರೆ ಅವರು.
ಇಲ್ಲ ಸರ್,
ಯಾರು ಮೇಡಮ್ ಪೇಷಂಟು?
ನಮ್ಮ ಹಸ್ಬೆಂಡೇ ಸರ್.
ಎಲ್ಲಿದ್ದಾರೆ?
ಅಲ್ಲೇ
ಏನಾಗಿರೋದು ಮೇಡಮ್?
ಮಂಜು,
ಹಾ,
ಅವ್ರಿಗೆ ಹೊಟ್ಟೆ ಊದ್ಕೊಂಡು 4 ಡೇಸ್ ಆಗಿದೆ.
ಮಂಜು.
ನಾವು ಊಟ ಕೊಟ್ಟು ಇಲ್ಲಿ ಬಂದಾಗಿಂದ ಊಟನೇ ಕೊಟ್ಟಿಲ್ಲ. ನಾವು ಅವ್ರಿಗೆ ಊಟ ಕೊಡ್ಬೇಕಾ ಬೇಡವಾ ಅಂತ ಕೇಳಿದ್ರು ಕೂಡ ನೀವು ಅವ್ರನ್ನ ನಮ್ಮನ್ನ ಕೇಳಬಾರ್ದು. ಗಾಡಿ ಡಾಕ್ಟರ್ ಒಬ್ರು ಬೆಳಿಗ್ಗೆ ಬಂದಿದ್ರು, ಅವ್ರಿಗೆ ಎಕ್ಸ್ರೇ ತೋರಿಸಿದ್ರು, ಇದು ನಾನ್ ನೋಡಂಗಿಲ್ಲ, ಅವರೇ ನೋಡ್ಬೇಕು ಅಂತಾರೆ. ಏನ ಯಾರೋ ಅವ್ರ ಹೆಸರು ನಮ್ಗೆ ಗೊತ್ತಿಲ್ಲ.
ಯಾರು ಮೇಡಮ್ ಬಂದಿದ್ದು?
ಸರ್, ಈಗ ಬರೋರು ಅವ್ರೇನು ID card ಧರಿಸಲ್ಲ, ಯಾವ್ದು ಡಿಸ್ಟ್ರಿಕ್ಟ್
ಒಬ್ರು ಲೇಡಿ ಡಾಕ್ಟರ್ ಬಂದಿದ್ರು ಬೆಳಿಗ್ಗೆ. ಅವ್ರಿಗೆ ಏನಾದ್ರೂ ಹೇಳಿ ನಾನು ಅದಕ್ಕೆ ನನ್ಗೂ ಅದಕ್ಕೂ ಏನ್ ಸಂಬಂಧ ಇಲ್ಲ.
ಆಫ್ ಮಾಡೋಣ, ವಿಡಿಯೋ ಆಫ್
ಇಲ್ಲ, ಆಫ್ ಮಾಡಬೇಡಿ,
ಸರ್, ಇದು ಲೈವ್ ನಮ್ದು
ಮಾಡೋಣ.
ಏನ್ ಬಿಡಿ, ಆಫ್ ಮಾಡಂಗಿಲ್ಲ,
ಇರುತ್ತೆ ಸರ್.
ಆಫ್ ಮಾಡೋಂಗಿಲ್ಲ.
ಡಾಕ್ಟರ್ಗೆ ಹೇಳ್ಬೇಕು ಅವರು.
ಆಫ್ ಮಾಡಂಗಿಲ್ಲ.
ಇಲ್ಲಿ ನಿಮಿಷ ಕೇಳಿದೆ ಗೊತ್ತಾ ನಿಮಗೆ?
ಇಲ್ಲಿ
ಇಲ್ಲಿ ವಿಡಿಯೋ ಮಾಡಬಾರ್ದು ಅಂತ ಇದೆ ಗೊತ್ತಾ ನಿಮಗೆ?
ಇವೆಲ್ಲ ನಾವ್ ನೋಡಂಗಿಲ್ಲ, ಅವರೇ ನೋಡ್ಬೇಕಂತ ಹೇಳಿದ್ರು.
ವಿಡಿಯೋ ಮಾಡಬಾರ್ದು ಅಂತ ಇದೆ ಗೊತ್ತಾ ನಿಮಗೆ?
ಅವ್ರನ್ನೆಲ್ಲ ಮಾಡ್ತಾ ಇರಲ್ಲ, ಅವ್ರನ್ನ ಮಾಡ್ತಾ ಇಲ್ಲ.
ಎಲ್ಲಿದೆ ಸರ್?
ವಿಡಿಯೋ ಇಲ್ಲಿ ನಾನಿದ್ದೀನಿ, ನಾನ್ ಡ್ಯೂಟಿ ಇಲ್ಲಿ. ವಿಡಿಯೋ ಮಾಡಬಾರ್ದು ಅಂತ ಇದೆ ನಿಮ್ಗೆ ಗೊತ್ತಾ?
ಗೊತ್ತಿಲ್ಲ, ಕೊಡಿ ಇದ್ರೆ.
ಬಾ ಕೊಡ್ತೀನಿ ಬನ್ನಿ ಪ್ಲೀಸ್.
ನನ್ನ ಹತ್ರ ಇದೆ,
ನನ್ನ ಸ್ಟೇಷನ್ ಹತ್ರ ಕೂತ್ಕೊ, ನಾನು ಕೊಡ್ತೀನಿ, ಬನ್ನಿ ಕೊಡ್ತೀನಿ ಪ್ಲೀಸ್.
ಆಯ್ತು ಬನ್ನಿ. ಸರಿ ಬನ್ನಿ ಬನ್ನಿ ಸರ್.
ತಗೊಳ್ಳಿ ಮೇಡಮ್.
ನನ್ನ ಹತ್ರ ಇದೆ.
ನಿಮಗೆ ಏನಾದ್ರು ಆಗಿಲ್ಲ ಅಂದ್ರೆ ನಮಗೆ ಕೇಳಬೇಕು, ಕೇಳಿ ತಗೋಬೇಕು, ಅರ್ಥ ಆಯ್ತಾ?
ಸರ್, ಇಷ್ಟು ಜನ ಕೇಳೋದು ಸರ್.
ಸರ್, ಈಗ ನಾವು ಬಂದಿರೋದಕ್ಕೆ ನೀವು ಕೇಳ್ತಾ ಇದೀರ ಅಷ್ಟೇ ಅವ್ರಿಗೆ.
ಸರ್, ನಾನ್ ಬೆಳಗ್ಗೆಯಿಂದ ಹೆಂಗಾಗ್ಬಿಟ್ಟು
ದಯವಿಟ್ಟು ಬೇರೆ ಡಿಸ್ಟರ್ಬ್ ಮಾಡಬೇಡಿ, ನಡೀರಿ, ನಾವ್ ಅದ್ ಮಾಡ್ತೀವಿ. ಈಗ ಅವ್ರು ಟ್ರೀಟ್ಮೆಂಟ್ ಬೇಕು ಅಂದ್ರೆ ನಾವು ಕೊಡಿಸೋ ಜವಾಬ್ದಾರಿ ನಮ್ಮದು.
ಆಯ್ತು ಆಯ್ತು, ಬನ್ನಿ, ಆಚೆ ಬನ್ನಿ, ಆಚೆ ಬನ್ನಿ.
ಅಲ್ಲ ಸರ್,
ನಾವು ಕೊಡಿಸ್ತೀವಿ ಟ್ರೀಟ್ಮೆಂಟ್, ನಾವು ಕೊಡಿಸ್ತೀವಿ ಹಣ.
ಪ್ರಾಣ ಹೋದ್ಮೇಲೆ ಸರ್ ಕೊಡ್ಸೋದು. 3 ದಿವಸ ನೋಡಿಲ್ಲ ಸರ್.
ಈಗ
ಬನ್ನಿ ಸರ್, ಇಲ್ಲಿ 3 ದಿವಸದಿಂದ, 3 ಡೇಸ್ ಇಂದ ಒಂದೇ ಒಂದು ಪೇಷಂಟ್ ಹೋಗಿ ಏನಂತ ನೋಡಿಲ್ಲ.
3 ದಿವಸದಿಂದ ಇವ್ರು ಯಾವ ಊರಪ್ಪ ಅಂತ ಹೇಳಿಲ್ಲ. ಇವಾಗ ಯಾರಾದ್ರೂ ಬಂದ್ರೆ ನೀವು ನಾವು ಕೊಡಿಸ್ತೀವಿ ಅಂತ ಹೇಳ್ತೀರಲ್ಲ ಸರ್ ನೀವು.
ಪೇಷಂಟ್ ಹತ್ರ ಹೋಗಿಲ್ಲ.
ಪೇಷಂಟ್ ಹತ್ರ ಹೋಗಿಲ್ಲ, ಸೈನ್ ಮಾತ್ರ ಹಾಕ್ಬಿಟ್ಟು ಹೋಗಿದ್ದಾರೆ ಸರ್.
ಪೇಷಂಟ್ ಹೋಗಿ ಸರ್, ಸೈನ್ ಹಾಕಿದ್ದಾರೆ, ಸೈನ್ ಹಾಕಿದ್ದಾರೆ, ಬಂದಿದ್ದಾರೆ ಅಷ್ಟೇ.
ಸರಿ ಮೇಡಮ್.
ಪೇಷಂಟ್ ಏನು ನೋಡಿಲ್ಲ.
ನೋಡಿ ಪೇಷಂಟ್ ನೋಡೇ ಮಾಡ ಹೋಗೋದು
ಇಲ್ಲ ಸರ್, ನಾನ್ ನೋಡಿದ್ದೀನಿ.
ಮೇಡಮ್. ಆಯ್ತಣ್ಣ, ನೀವು ಹೇಳಿದಂಗೆ ಕ್ಯಾಮ್ರಾ ಇದೆ, ವಿಡಿಯೋ ಆಫ್ ಮಾಡೋಣ. ವಿಡಿಯೋ ದಯವಿಟ್ಟು ವಿಡಿಯೋ ಆಫ್ ಮಾಡಿ.
ಸರ್, ವಿಡಿಯೋ ಆಫ್ ಮಾಡಲ್ಲ ಸರ್ ನಾವು.
ಕಾನೂನು ಪ್ರಕಾರ ಈ ವಿಡಿಯೋ ಮಾಡಂಗಿಲ್ಲ.
ಯಾರು ಸರ್ ಹೇಳಿದ್ದು?
ಪರ್ಮಿಷನ್
ಯಾರು ಹೇಳಿದ್ದು? ಕೊಡಿ ಸರ್, ಸರ್ ಕೊಡಿ ಕೊಡಿ.
ಈಗ ನಾವಿಲ್ಲಿ
ಈಗ ಕ್ಯಾಮ್ರಾ ಇರೋಣ ಒಂದ್ ನಿಮಿಷ, ಒಬ್ಬೊಬ್ರು ಮಾತಾಡ್ರಿ. ನಾನು ಕ್ಯಾಮ್ರಾ ಓಪನ್ ಮಾಡ್ತೀನಿ ನಾನು, ಅರ್ಥ ಆಯ್ತಾ?
ಸರ್, ಕ್ಯಾಮ್ರಾ ಓಪನ್ ಮಾಡಿ ಮಾಡಿ ಇರಿ ಸರ್, ಸುಮ್ಮನೆ ಯಾಕೆ
ಬೆಳಿಗ್ಗೆ ಡಾಕ್ಟರ್ ನೋಡ್ಸ್ ನಾನು ನೋಡ್ತೀನಿ, ಅದ್ರ ಮೇಲೆ ನಾವು ತಗೊಳ್ಳೋ ಕ್ರಮ, ಸರಿನಾ?
ಸರಿ ಸರ್, ಪೇಷಂಟ್ ಏನಾದ್ರು ಏನಾದ್ರೆ ಸರ್?
ಆಚೆ ಬಾಪ,
ಈಗ ಆಯ್ತು, ನಾವು ನೀವು ಹೇಳಿದ್ರಲ್ಲ, ನಾನು ಹೇಳಿಸಿ ಡಾಕ್ಟರ್ ಕೇಳಿ ಚೆಕ್ ಮಾಡಿಸ್ತೀನಿ,
ಆಯ್ತು.
ಆಚೆ ಬಾಪ, ಲೇಟ್
ಅರ್ಥ ಆಯ್ತಾ?
ಈಗ
ಏನಾಗಿದೆ ಅಂತ ಹೇಳಿ ನಾನು ನೋಡಿಸ್ತೀನಿ, ಅರ್ಥ ಆಯ್ತಾ?
ಮಾಡೋದು, ಆಚೆ ಬನ್ನಿ, ಆಚೆ ಮಾಡು.
ಒಂದ್ ನಿಮಿಷ ಬಂಧುಗಳ ನೋಡ್ತಾ ಇದ್ರಲ್ಲ, ಈಗ ಬೆಳಗ್ಗೆ ಕ್ಯಾಮ್ರಾ ತೆಗೆದು ಚೆಕ್ ಮಾಡ್ತಾರಂತೆ.
ಈಗ ಕ್ಯಾಮ್ರಾ ನೀವು ಹೇಳ್ದಂಗೆ ಕ್ಯಾಮ್ರಾ ನೋಡೋಣ, ನೋಡಿಸ್ಬಿಟ್ಟು ಮತ್ತೆ ನೋಡೋಣ.
ಬೆಳಗ್ಗೆವರೆಗೂ ಪೇಷಂಟ್ ಏನಾದ್ರು ಆದ್ರೆ ಇವರೇ ಜವಾಬ್ದಾರ.
ಈಗ ನೋಡಿಲ್ಲ, ನೀವು ನೋಡಿದಿರಾ? ನಾನು ನೋಡಿಲ್ಲ, ನೀವು ನೋಡಿಲ್ಲ.
ಸರ್? ಬೆಳಿಗ್ಗೆ ಬಂದಿಲ್ಲ ಡಾಕ್ಟ್ರು,
ಇಲ್ಲ, ನೋಡಿದೀನಿ ಸರ್. ನಾನು
ಆಯ್ತು ನೋಡೋಣ.
ನಿನ್ನೆ ಬೆಳಗ್ಗೆ ಬಂದಿದ್ದು, ನಿನ್ನೆ ಬೆಳಗ್ಗೆ ಬಂದಿದ್ದು.
ಆಯ್ತು ಆಯ್ತು, ಇರಕ
ಇವತ್ತಿಲ್ಲ ಮೇಡಮ್.
ಬಂದಿಲ್ಲ ಸರ್.
ಒಂದ್ ನಿಮಿಷ.
ಆಯ್ತು ಮೇಡಮ್, ನಾವು ನೋಡ್ತೀರಿ ಕ್ಯಾಮ್ರಾಸ್, ಪ್ರತಿಯೊಂದು ವಾರ್ಡಲ್ಲೂ ಕ್ಯಾಮ್ರಾ ಇದೆ, ನೋಡೋಣ.
ಬಂದು ಪೇಷಂಟ್ ಹತ್ರ ಬಂದಿಲ್ಲ ಡಾಕ್ಟ್ರು.
ಸೈನ್ ಹಾಕ್ಬಿಟ್ಟು ಅದು ಅಲ್ಲಿ ಸೈನ್ ಹಾಕ್ಬಿಟ್ಟು ಅವ್ರ ಪಾಡ್ಗೆ ಅವ್ರು ಹೋಗ್ತಾ ಇದ್ದಾರೆ.
ಅದೇ ಹ್ಞೂನಮ್ಮ, ನಿಮ್ಮ ಬಾಧೆಗೆ ನಾವು ರೆಸ್ಪಾಂಡ್ ಮಾಡ್ತೀರಿ, ನೋಡೋಣ.
ಪ್ರಾಣ ಹೋಗಿದೆ ತಂದ್ಕೊಡ್ತಾ ಇದ್ದಾರೆ ಸರ್.
ಆಯ್ತು, ಆಚೆ ಮಾಡೋಣ ಬಾಪ, ಆಚೆ ಬಾ, ಆಚೆ
ಮೇಡಮ್ ಯಾರು ತಂದು ಕೊಡ್ತಾರೆ ಮೇಡಮ್?
ಹಾ, ಪ್ರಾಣ
ದೇವ್ರ ಹಣೆ ಬರ ಎಷ್ಟು ಬರ್ದಿದೆ ಅಷ್ಟೇ ಮೇಡಮ್.
ಇಲ್ಲ ಸರ್, ದೇವರ ಹಣೆ ಬರಲ್ಲ ಸರ್, ಕಾನೂನು
ಆಯ್ತು, ಈಗ ನೀವು ಡಾಕ್ಟರ್ ನೋಡ್ಸೋಣ, ಹೇಳೋಣ, ಎಲ್ಲ ಮಾಡ್ಸೋಣ, ಅರ್ಥ ಆಯ್ತಾ? ನೀವು ನೋಡಿಲ್ಲ ಅಂತ ಹೇಳ್ತಾ ಇದ್ರೆ ಕ್ಯಾಮ್ರಾ ಓಪನ್ ಮಾಡಿಸಿ,
ಸರ್.
ಅಲ್ಲ ಸರ್, ಒಂದು ಸ್ಕ್ಯಾನಿಂಗ್ ರಿಪೋರ್ಟ್ ಚೆಕ್ ಮಾಡಕ್ ಆಗಿಲ್ಲ ಅಂದ್ರೆ
ಸರಿನಾ? ಮಾರ್ನಿಂಗ್ ಕ್ಯಾಮ್ರಾ ಓಪನ್ ಮಾಡಿಸ್ತೀನಿ, ಬನ್ನಿ ಅಷ್ಟೇ.
ಅಲ್ಲಿ ಆಚೆ ಮಾತಾಡೋಣ ಬಾಪ, ಬಾಪ ಆಚೆ ಮಾತಾಡೋಣ.
ನಾವು ನೋಡಿಲ್ಲ, ನನ್ಗೆ ಅರ್ಥ ಆಯ್ತು ಸರ್ ಬಾಧೆ. ಯಾರಾದ್ರೆ ಏನು ಕಷ್ಟಕ್ಕೆ ಬರೋದಿಲ್ಲ, ಗೌರ್ಮೆಂಟ್ ಆಸ್ಪತ್ರೆ ಕಷ್ಟಕ್ಕೆ ಬರೋದು, ಅರ್ಥ ಆಯ್ತಾ?
ಅದೇ ಹೇಳಿದೀನಿ ನರ್ಸ್ಗೆಲ್ಲ ಯಾರು ಕೇರ್ ತಗೊಂತ ಇಲ್ಲ ಅಂತ ಹೇಳಿದ್ರೆ ನಮ್ದು ಹೇಳ್ಬಾರ್ದಮ್ಮ ಅವೆಲ್ಲ ಅಂತ.
ಇವ್ರ ಬಾಧೆ ನಾವು ಕೇಳ್ತಾ ಇದ್ದಾರೆ, ಅದಕ್ಕೆ ನಾವು ರೆಸ್ಪಾಂಡ್ ಮಾಡೋಣ ಅಷ್ಟೇ.
ಗಣೇಶ್ ಬಂದ್ರೆ ಆಚೆ ಬನ್ನಿ.
ಬೆಳಗ್ಗೆ ಅಷ್ಟರಲ್ಲಿ
ನೀವು ಬನ್ನಿ, ನಾನು ಕ್ಯಾಮ್ರಾ ಬೇಕಾದ್ರೆ ಓಪನ್ ಮಾಡಿಸ್ತೀನಿ, ಅವ್ರ ಟ್ರೀಟ್ಮೆಂಟ್ ನಾನು ಕೊಡಿಸ್ತೀನಿ.
ಸರ್ ಕ್ಯಾಮ್ರಾ ಓಪನ್ ಮಾಡೋದಲ್ಲ, ಟ್ರೀಟ್ಮೆಂಟ್ ಕೊಡ್ಸಿ
ಈಗ
ಆಯ್ತು, ನಾನು ಕೊಡಿಸ್ತೀನಿ, ನಾನು ಕೊಡಿಸ್ತೀನಿ.
ಹಾಗಾದ್ರೆ ಈಗ ಕೊಡ್ಸಿ. ಹಾ ಕೊಡ್ಸಿ.
ಆಯ್ತು, ಹೊರಡಿ, ಆರಾಮಾಗಿ ಹೊರಡಿ.
ಓಕೆ.
ಇಲ್ಲಮ್ಮ, ಏನಮ್ಮ ನಿಮ್ಮ ಪೇಷಂಟ್ ಹೆಸರು? ನಾನು ಬಂದು ಏನಮ್ಮ ಮಾಡ್ಲಿ? ಡಾಕ್ಟರ್ ತಾನೇ ಕರ್ಕೊಂಡು ಬರ್ಬೇಕು.
ಡಾಕ್ಟ್ರೇ ಕರೆಸಿ ಸರ್, ಡಾಕ್ಟ್ರೇ ಕರೆಸಿ ಸರ್, ಡಾಕ್ಟ್ರೇ ಕರೆಸಿ ಸರ್, ಡಾಕ್ಟ್ರೇ ಕರೆಸಿ ಸರ್.
ಆಯ್ತು, ಯಾರು ಸರ್ ಪೇಷಂಟ್? ಏನ್ ಸರ್ ಪೇಷಂಟ್?
ಇಲ್ಲಿ ಒಂದ್ ರೀತಿ ವರ್ತನೆ ಯಾವ ರೀತಿ ಇದೆ ಅಂತ ನೋಡಿದ್ರಿ. ಪಾಪ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಾವು ಡಾಕ್ಟರ್ ಮಾತಾಡೋಕೆ ವಿಡಿಯೋ ಮಾಡಬಾರ್ದಂತೆ. ಇದು ಯಾವ ಕಾನೂನನ್ನ ಇವರೆಲ್ಲ ಓದ್ಕೊಂಡ್ ಬರ್ತಾರೆ? ಪಾಪ ಏನೇನೋ ಹೈಯರ್ ಎಜುಕೇಶನ್ ಎಲ್ಲ ಮಾಡ್ಕೊಂಡ್ ಬಂದಿರ್ತಾರೆ ಇವರು. ವಿದ್ಯಾವಂತರು ಈ ರೀತಿ ಮಾತಾಡೋದು ಯಾವ ರೀತಿ ಮೆಸೇಜ್ ಹೋಗುತ್ತೆ ಸಾರ್ವಜನಿಕರಿಗೆ ಅನ್ನೋದು ಗೊತ್ತಿಲ್ಲ. ನಾವ್ ಏನಕ್ಕೆ ವಿಡಿಯೋ ಮಾಡ್ತಾ ಇದೀವಿ ಅಂತ ಅವ್ರಿಗೆ ಗೊತ್ತಿಲ್ಲ ಪಾಪ.
ಅಣ್ಣ, I am a degree holder.
ಹೌದು, ಅದನ್ನೇ.
ಸರ್, ಇವಾಗ ಮಾಡ್ತಾರೆ ವಿಡಿಯೋ
ನೀನು ಬೇರೆ ಬೇರೆ ಮಾತಾಡಬೇಡ ನೀನು.
ಹೌದು, ಹೇಳಿ.
ಸ್ವಲ್ಪ ಸಮಾಧಾನವಾಗಿ ಮಾತಾಡು.
ಮಾಡಿದ್ರೆ ಪರ್ಮಿಷನ್ ತಗೋಬೇಕು.
I am a degree holder.
ಆಯ್ತು,
ಮತ್ತೆ ಈಗ ಯಾವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೀನಿ, ನಿಂಗೆ ಗೊತ್ತು?
ಸರ್, ಪರ್ಮಿಷನ್ ಇದೆ ಸರ್, ಮಾಡ್ಬೋದು ಅಂತಿದೆ.
ಏನ್ ಗೊತ್ತು?
ಅಣ್ಣ, ಇಲ್ಲಿ ಕೇಳಿ, ಎಮರ್ಜೆನ್ಸಿ ವಾರ್ಡ್ ಡಾಕ್ಟರ್ ಔಟ್ಸೈಡ್ ಕರ್ಸಿ ಮಾಡಿಸಿ, ಡಾಕ್ಟರ್ನ ಔಟ್ಸೈಡ್ ಕರ್ಸಿ ಮಾಡಿಸಿ.
ಅಲ್ಲಿ ಮಾಡಲ್ಲ ಯಾವಾಗ?
ನಾನು ಬೇಡ ಅಂತ ಹೇಳಿಲ್ಲ. ನೀನು ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೀನಿ.
ಯಾರು
ನೀನು ನನಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೀಯ.
ಆಚೆ ಆಚೆ ಬನ್ನಿ.
ನಿಮಗಲ್ಲ, ನಿಮಗಲ್ಲ, ನಿಮಗಲ್ಲ.
I know that one. ನನಗೆ ಗೊತ್ತು.
ನಾನು okay sir, okay, thank you, thank you.
I am a degree holder, sir. I am a degree holder.
ಅವರು
Okay, ಆಯ್ತು.
ಅವ್ರು ಕಷ್ಟಕ್ಕೆ ಬಂದಿದ್ದಾರೆ, ಅವ್ರು ಸಪೋರ್ಟ್ ಮಾಡೋದು ನಾನು ಮಾಡ್ತೀನಿ.
ಹಾ, ವಿಡಿಯೋದಲ್ಲಿ ತೋರಿಸ್ಕೊಳ್ಳಕ್ಕೆ
ಈ ತರ ವಿಡಿಯೋದಲ್ಲಿ ತೋರಿಸ್ಕೊಳ್ಳೋದೆಲ್ಲ ಬೇಕಾಗಿರೋದು. ನೋಡೋಣ, ಟ್ರೀಟ್ಮೆಂಟ್ ಬೇಕು, ಅದು ನಾನು
ಸರ್,
ನಿಮ್ಗೆಲ್ಲ ಹೇಳೋದು,
ಕೊಡಿಸ್ತೀನಿ.
ನಾವು ವಿಡಿಯೋನಲ್ಲಿ ತೋರಿಸ್ಬೇಕಲ್ಲ.
ನನ್ನ ಮೇಲೆ ಟ್ರಸ್ಟ್ ಇದೆಯಾ? ನಾನು ಕೊಡಿಸ್ತೀನಿ. ವಿಡಿಯೋ ಮಾಡಿ ಪ್ರಚಾರ ಮಾಡಿದ್ರೆ ಏನು ಬರಲ್ಲ.
ನಿಮ್ಗೆಲ್ಲ
ಏನಾದ್ರೂ ಆಗುತ್ತಾ?
ಏನಾಗಲ್ಲ.
ಪ್ರಚಾರ ಮಾಡಿದ್ರೆ ಅಲ್ಲಿರೋ 10 ಜನರಿಗೆ ಟ್ರೀಟ್ಮೆಂಟ್ ಸಿಗುತ್ತೆ.
ಇವಾಗ ನಿಮ್ಮನ್ನು ಕೇಳಿಲ್ಲ ಅವರು, ನಿಮ್ಮನ್ನು ಕೇಳಿಲ್ಲ ಅವರು.
ಏನಾಗಲ್ಲ. ಈಗ ನಾನು ಟ್ರೀಟ್ಮೆಂಟ್ ಕೊಡಿಸ್ತೀನಿ, ಅದೇ ಜವಾಬ್ದಾರಿ.
ಅವ್ರು ಕೇಳ್ತಾ ಇರೋದು ಅಧಿಕಾರಿ, ಇಲ್ಲಿನ ಸರ್ಕಾರಿ ವೈದ್ಯರನ್ನು ಕೇಳ್ತಾ ಇರೋದು ಅವರು, ನಿಮ್ಮನ್ನು ಕೇಳಿಲ್ಲ.
ನಾನು ಕೇಳ್ತೀನಿ, ನಾನು ಕೊಡಿಸ್ತೀನಿ. ಈಗ ಆ ಯಾಕ ನನಗೆ ಗೊತ್ತಿಲ್ಲ ಸರ್. ಈ ತರ ಇದೆ ನಮಗೆ ಹೇಳಿದ್ರು ಕೂಡ ನಾವೇನೋ ಮಾಡೋದು.
ವೈದ್ಯರು ಕೇಳ್ತಾ ಇರೋದು ವೈದ್ಯ
ಈಗ ಡಾಕ್ಟರ್ ಅವರು ಇವತ್ತು 4 ಗಂಟೆಗೆ ಬಂದಿರ್ತಾರೆ, ಈಗ 8 ಗಂಟೆಗೆ ಹೋಗ್ತಾರೆ. ಯಾವ ಡಾಕ್ಟರ್ ನೋಡಿದ್ರೆ ಅವ್ರ ಹತ್ರ ನಾವು ತೋರ್ಸೋಣ,
ಅವ್ರು ಹೇಳ್ತಾ ಇರೋದು ಇವರು
ತೋರ್ಸೋಣ.
ಸರ್,
ಡಾಕ್ಟರ್ ಹೇಳಿ
ಅವ್ರು ವಿಡಿಯೋ ಅವ್ರು ಹೇಳಿದ್ ನನಗೆ, ವಿಡಿಯೋ ಮಾಡ್ತಾ ಇದಾರೆ,
ಈಗ ನಾವು ಡಾಕ್ಟರ್
ಇಲ್ಲ
ವಿಡಿಯೋ ಮಾಡಬಾರ್ದು, ತೊಂದರೆ ಇಲ್ಲ. ನನಗೆ ಹೇಳಿದ್ದವರು, ನನಗೆ ಹೇಳಿದ್ದು,
ಇಲ್ಲ ಇಲ್ಲ ಇಲ್ಲ
ಆಯ್ತಾಯ್ತು.
100% ನನಗೆ ಹೇಳಿದ್ದವರು, ನನಗೆ ಅವ್ರು ಹೇಳಿದ್ದು.
ಕೂಗಾಡ್ಬೇಡ್ರಿ ನೀವು, ಕೂಗಾಡ್ಬೇಡ, ಕೂಗಾಡ್ರೆ ಹೆಂಗೆ ಆಗ್ತದೆ?
ಸರ್, ಆಸ್ ಎಜುಕೇಟೆಡ್ ನಾನು, ಅವ್ರು ಏನೋ ನನಗೆ ಗೊತ್ತಿಲ್ಲ.
ನಾವು ಎಜುಕೇಟೆಡ್, ನಾವು ಹೋಗ್ತೀವಿ ಅಂತ ಸುಮ್ಮನೆ ಬಂದಿಲ್ಲ
ಮತ್ತೆ ಹೆಂಗ್ ಹೇಳಿದ್ರು ಅವರು?
ಒಂದ್ ನಿಮಿಷ
ಆಯ್ತಾ? ನಿಮ್ಗೆಲ್ಲ ಹೇಳ್ತಾ
ಹಂಗ
ಹಾಸ್ಪಿಟಲ್ ಇದ್ದೀನಿ.
ಇದ್ದೀನಲ್ಲ.
ಯಜಮಾನ್ರೆ, ಆಸ್ ಎ ಯೂನಿಫಾರ್ಮ್ ನಾನು ಹಾಕಿದ್ದೀನಿ, ನೀವು ಹಾಕಿದ್ದೀರಿ, ನಿಮ್ಗೆ ನೀವು ಬೆಲೆ ಕೊಡ್ತೀನಿ.
ಆಯ್ತು, ಡಾಕ್ಟರ್ ಡಾಕ್ಟರ್ ಬಂದು ನೋಡಿಲ್ಲ.
ಮತ್ತೆ ಅವ್ರಿಗೆ ಗೊತ್ತಿಲ್ಲ ಅಂತ ಹೆಂಗ್ ಹೇಳಿದ್ರು? ನನಗೆ ಹೇಳಿದ್ದವರು.
ಅಲ್ಲ, ಈಗ ನಾವೇನ್ ಹೇಳಿದ್ನೆಲ್ಲ
ನಾನು ಅಷ್ಟು ಮೂರ್ಖನಲ್ಲ.
ಅಲ್ಲ ಸರ್, ಅಲ್ಲ ಸರ್,
ವಿಡಿಯೋದಲ್ಲಿ ಇರುತ್ತಲ್ವಾ?
ಈಗ ಅಲ್ಲಿ ಬಂದು ಅವ್ರು ವಿಡಿಯೋ ಮಾಡ್ತಾ ಇದ್ದಾರೆ, ವಿಡಿಯೋ ಮಾಡಬೇಡ ಅಂತ ಹೇಳ್ತಾ ಇದ್ದಾರೆ.
ಅಲ್ಲೇನೋ ಆಪರೇಷನ್ ಆಗ್ತಲ್ಲ, ಏನಾಗ್ತಾರೆ
ಅವ್ರಿಗೆ ನಿಮ್ಮ ಅಷ್ಟು ಇಲ್ಲ, ನನ್ನ ಬಗ್ಗೆ ಯಾಕೆ ಹೇಳ್ತಾರೆ?
ಆಯ್ತು ಬನ್ನಿ, ಆಚೆ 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 ಮಾತಾಡೋಣ ಬನ್ನಿ. ಇಲ್ಲ, ಆಚೆ ಮಾತಾಡೋಣ, ಆಚೆ ಮಾತಾಡೋಣ ಬರೀಪ.
ಔಟ್ ಸೈಡ್ ಮಾತಾಡಿ.
ಇದು ಮಾಡೋರಲ್ಲ, DCP ವಿಡಿಯೋ
ನಿಮ್ ಕೇಸ್ ಶೀಟ್ ತರಿಸಿ, ಏನ್ ಟ್ರೀಟ್ಮೆಂಟ್
ಸರ್?
ಮಾಡ್ಬೇಕಂತ ಆದೇಶ
ಹೇಳಿ ಸರ್, ಹೇಳಿ ಸರ್, ಡಾಕ್ಟರ್ ಹೇಳಿ ಸರ್.
ಇಲ್ಲ ಇಲ್ಲ, ಅದನ್ನ
ಐತೆ ಬಿಡೋಣ, ಮಾಡ್ಬೋದು ಅಂತ.
ತೋರ್ಸೋದು.
ಪೊಲೀಸ್ ಸ್ಟೇಷನ್ಗಳಾಗೆ ಮಾಡ್ತೀರ, ಹಾಸ್ಪಿಟ್ಲಾಗ ಮಾಡ್ಕೊಡ್ದು ಅಂತ ಯಾರು ಹೇಳೋರು?
ಇಲ್ಲ ಇಲ್ಲ, ಹಾಸ್ಪಿಟಲ್ ಅಂದ್ರೆ ಏನು ಗೊತ್ತಾ? ಅದು ಎಮರ್ಜೆನ್ಸಿ ಅಂತಂದ್ರೆ ಅವ್ರಿಗೆ ತೊಂದರೆ ಆಗತ್ತೆ ಅದಕ್ಕೆ.
ಅದು ಎಮರ್ಜೆನ್ಸಿ ವಾರ್ಡಲ್ಲಿ ಮಾಡಬಾರ್ದು ಅಂತ ಇರುತ್ತೆ. ಅದೆಲ್ಲ ನಾವು ಡಾಕ್ಟರ್ ಹತ್ರ ಮಾತಾಡ್ತಾ ಇದ್ವಿ. ವಾರ್ಡಲ್ಲಿ ಹೋಗಿ ಏನು ಪೇಷಂಟ್ ತೋರಿಸಿದ್ವಿ ಅವ್ರಿಗೆ?
ಹಾ.
ಏನು ಮಾಡಿಲ್ಲ.
ಬನ್ನಿ, ಆಚೆ ಮಾತಾಡೋಣ ಬನ್ನಿ.
ಆ ರೀತಿ ಏನಾದ್ರು ಏನು ಕಾನೂನು ವಿರೋಧವಾಗಿ ಚಟುವಟಿಕೆಗಳು ಮಾಡಿದ್ರೆ ನಮ್ಮ ಮೇಲೆ ಕೇಸ್ ಆಗುತ್ತೆ. ಅವ್ರಿಗೂ ಅಧಿಕಾರ ಇದೆ, ಅದನ್ನ ಮಾಡ್ಬೋದಿತ್ತು.
ಬನ್ರಿ ಆಚೆ.
ಅವ್ರ ವರ್ತನೆ ಅದಲ್ಲ. ವಿಡಿಯೋ ಮಾಡಬಾರ್ದು, ಇಲ್ಲಿ ಆಸ್ಪತ್ರೆಯಲ್ಲಿ ಏನು ಅವ್ಯವಹಾರ ನಡೀತಾ ಇದೆ ಅದು ಯಾರಿಗೂ ಜನರಿಗೆ ಗೊತ್ತಾಗ್ಬಾರ್ದು ಅನ್ನೋದು ಅವ್ರ ಉದ್ದೇಶ. ಅದಕ್ಕೆ ಅವರು ನಮ್ಮ ಮೇಲೆ ಜಗಳಕ್ಕೆ ಬಂದ್ರು. ಇದನ್ನೆಲ್ಲ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಯಾವುದೇ ರೀತಿ ಏನು ಇಲ್ಲಿ ಆಗ್ತಾ ಇರುವಂತಹ ಅನ್ಯಾಯಗಳಿಗೆ, ಆಮೇಲೆ ನಮ್ಮ ಮೇಲೆ ಆಗುವಂತಹ ದೌರ್ಜನ್ಯಗಳಿಗೆ ಹೆದರ್ಕೊಂಡು ಯಾವುದೇ ರೀತಿ ಹಿಂದೆ ಹೋಗುವಂತದ್ದು ಯಾವುದೇ ಕಾರಣಕ್ಕೂ ಆಗಲ್ಲ.
ಬನ್ನಿ ಬನ್ನಿ. ಎಲ್ಲೇನ ಫೋನ್ ನಂದು, ನಂದೇನು ಫೋನ್ ಇರಿ, ಲೈವ್ ಹೋಗ್ತಾ ಇದೆ.
ಯಾಕಂದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹಲವಾರು ರೀತಿಯ ಕಾನೂನು ಹೋರಾಟಗಳನ್ನ ಮಾಡ್ಕೊ ಬಂದು ಸಾರ್ವಜನಿಕರಿಗೆ ನ್ಯಾಯ ಕೊಡ್ತಾ ಇರೋದಂತೂ ಹಲವಾರು ದಿನದಿಂದ ಮಾಡ್ತಾನೆ ಇದೆ.
ಲೈವ್ ಹೋಗ್ತಾ ಇದೆ.
ಹಾಗಾಗಿ ನಾವು
ಅವನು ಹೋಮ್ ಗಾರ್ಡ್, ಪೊಲೀಸ್ ಬೇರೆ ಅಲ್ಲ.
ಅಲ್ಲ, ಏನಾದ್ರೂ ಹಂಗೆ ತಾನೆ?
ಇಲ್ಲ ಇಲ್ಲ, ಪೊಲೀಸ್ ಏನಾದ್ರೂ ಇಲ್ಲಿ ಇದು ಹಂಗೆ ಅಲ್ಲ,
ಅಲ್ಲ, ಅವರು DSP DOSP ಆಗಿರ್ಲಿ, ನಮ್ಗೇನು ಅದಕ್ಕೆ ಅವ್ರ ಬಗ್ಗೆ ನಮಗೂ ಗೌರವ ಇದೆ. ಅವ್ರು ಏನು ವಿಡಿಯೋ ಮಾಡಬಾರ್ದು ಅನ್ನೋ ಆದೇಶ ಏನಾದ್ರು ಇದ್ರೆ ನಮ್ಗೆ ತೋರ್ಸ್ಬಿಟ್ಟು ಈ ತರ ಇದೆ ಸರ್, ನೀವು ದಯವಿಟ್ಟು ಹೊರಗಡೆ ಹೋಗಿ ಅಂತ ಸೌಜನ್ಯದಿಂದ ಹೇಳೋದು ಅದೊಂದು ಕಾರಣ ಆಗ್ತಾ ಇತ್ತು. ನಾವೇನು ಅಲ್ಲಿ ಅವ್ರನ್ನ ವಿಡಿಯೋ ಮಾಡಲೇಬೇಕು ಅನ್ನೋ ನಮ್ಮ ಉದ್ದೇಶ ಅಲ್ಲ. ಇದು ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ, ಜಿಲ್ಲಾ ಆಡಳಿತದಲ್ಲಿ, ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಏನು ನಡೀತಾ ಇದೆ, ಚಿಕಿತ್ಸೆ ಯಾವ ರೀತಿ ನಡೀತಾ ಇದೆ ಅನ್ನೋದಕ್ಕೋಸ್ಕರ ನಾವು ವಿಡಿಯೋ ಮಾಡ್ತಾ ಇರೋದು ಅಷ್ಟೇ.
ಬಡ ರೋಗಿಗಳಿಗೆ
ಪಾಪ ಇಲ್ಲಿ ಬರೋರಂತ ಎಲ್ಲ ಏನು ಬಡವರು, ಶ್ರೀಮಂತರು ಬರೋರು ಯಾವ್ದೋ ದೊಡ್ಡ ದೊಡ್ಡ ಆಸ್ಪತ್ರೆಗಳಿಗೆ ಹೋಗ್ತಾರೆ, ಖಾಸಗಿ ಆಸ್ಪತ್ರೆಗಳಿಗೆ ಹೋಗ್ತಾರೆ. ಇಲ್ಲಿ ಬರೋರು ಬಡವರು, ಅವ್ರಿಗೆ ಸರಿಯಾದ ಚಿಕಿತ್ಸೆ ಸಿಗ್ಲಿಲ್ಲ ಅಂದ್ರೆ ಅವ್ರು ಹೋಗಿ ಯಾರನ್ನ ಕೇಳ್ಬೇಕು? ಅವರು ಹೇಳ್ತಾ ಇದಾರೆ ನಮ್ಗ್ ಬಂದ್ ಕೇಳ್ಬೇಕು ಅಂತ. ಅವ್ರ ಪೇಷಂಟ್ ಜೊತೆ ಒಬ್ಬರ ಇಬ್ರು ಅಟೆಂಡರ್ ಬರ್ತಾರೆ. ಅವರು ಇವ್ರನ್ನ ಬಂದು ಸುತ್ತಾಡ್ಕೋಬೇಕು, ಆಸ್ಪತ್ರೆ ಎಲ್ಲ ಸುತ್ತಾಡ್ಬೇಕು, ಯಾರ್ ಹೇಳ್ಬೇಕು ಅಂತ ಪಾಪ ಅವ್ರಿಗೆ ಗೊತ್ತಿಲ್ಲ ಯಾರ್ ಹೇಳ್ಬೇಕು ಅಂತ. ಅದಕ್ಕೆ ಸಾರ್ವಜನಿಕವಾಗಿ ಇವತ್ತು ಯಾರು ಹೋರಾಟ ಮಾಡ್ತಾ ಇದಾರೋ ಅವ್ರಿಗೆ ಅವ್ರು ತಿಳಿಸಿದ್ದಾರೆ. ಸೊ ಹಾಗಾಗಿ ನಾವು ಇವತ್ತು ಇಲ್ಲಿ ಆಸ್ಪತ್ರೆಗೆ ಭೇಟಿ ಕೊಟ್ವಿ. ನೋಡಿದ್ರಲ್ಲ ನೀವೇ ಈ ಒಂದು ಆಸ್ಪತ್ರೆ ವ್ಯವಸ್ಥೆ. ಪಾಪ ಅವರು ಯಾರು CMO doctor ಅವ್ರು ಹೇಳಿದ್ರು, ಈಗ ರಾತ್ರಿ ಹೊತ್ತು ಇವತ್ತು ನಾನ್ ಮಾಡೋದು ಇಲ್ಲಿ ಡ್ಯೂಟಿ ಅಷ್ಟೇ, ಎಮರ್ಜೆನ್ಸಿ ವಾರ್ಡ್ ಅಲ್ಲಿ ಡ್ಯೂಟಿ ಮಾಡುವಂತದ್ದಿಲ್ಲ.
ಇನ್ಚಾರ್ಜ್
ಆದ್ರೆ ನಾನು ಈ ಮೂಲಕ DHOಗೆ ಮತ್ತೆ THOಗೆ ಅವರಿಬ್ಬರಿಗೂ ಸೇರಿ ಹೇಳೋದೇನಂದ್ರೆ, ಇಂತಹ ಒಂದು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸರಿಯಾದ ರೀತಿ ಚಿಕಿತ್ಸೆ ಕೊಟ್ರೆ ನೀವೊಂದಷ್ಟು ಜನರನ್ನ ಬದುಕಿಸ್ತೀರಾ, ಆ ಒಂದು ಪುಣ್ಯ ನಿಮ್ಗೆ ಸಿಗುತ್ತೆ. ಆದ್ರೆ ಇಲ್ಲಿ ಬರುವಂತವ್ರನ್ನೆಲ್ಲ ನೀವು ನಮ್ಮನ್ ಬಂದ್ ಕೇಳಿಲ್ಲ, ಇನ್ನೊಬ್ನ ಯಾರನ್ನ ಹೋಗಿ ಕೇಳ್ಬೇಕು, ಅಲ್ಲಿ ಪ್ರೊಸೆಸಿಂಗ್ ನಡೆಯಕ್ಕೆ 10 ದಿನ 15 ದಿನ ಆಗುತ್ತೆ, ಅಥವಾ 2-3 ದಿನ ಒಂದ್ ವಾರ ಗಟ್ಟಲೆ ಆಗುತ್ತೆ ಅಂದ್ರೆ ಅವ್ರ ಪಾಪ ಪೇಷಂಟ್ ನರಳಾಡಿ ಸತ್ತೋದ್ರೆ ಪ್ರಾಣವನ್ನು ಯಾವ ತಂದ್ಕೊಡ್ತಾನೆ, ಯಾವ ಅಧಿಕಾರಿ ತಂದ್ಕೊಡ್ತಾನೆ?
ಇಲ್ಲಿ DHO ಅವ್ರಿಗೆ ಫೋನ್ ಮಾಡಿದ್ದೆ. ಈ DHO ಹೇಳ್ತಾನೆ, ಒಬ್ಬ ಅವನು ಡಾಕ್ಟರ್, ಡಿಸ್ಟಿಕ್ ಡಾಕ್ಟರ್ ಅಂದ್ರೆ ಇಲ್ಲಿ.
ಹತ್ರಕ್ ಬಾ ಅಣ್ಣ, ಹತ್ರಕ್.